ನಮಸ್ಕಾರ, ರಿಪೋರ್ಟರ್ ಬುಲೆಟಿನ್ಗೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್. ರಾಜ್ಯದ ಎಲ್ಲಾ ಕಡೆಗಳಿಂದಲೂ ಕೂಡ ಏಕಕಾಲಕ್ಕೆ ನಮ್ಮ ಎಲ್ಲಾ ಜಿಲ್ಲಾ ಪ್ರತಿನಿಧಿಗಳು ಈಗ ಲೈವ್ ಕನೆಕ್ಟ್ ಆಗಿದ್ದಾರೆ. ಎಲ್ಲರಿಗೂ ಕೂಡ welcome. ಮೊದಲಿಗೆ ಧರ್ಮಸ್ಥಳದ ತಲೆಬುರುಡೆ ಪ್ರಕರಣ. ಬಂಗ್ಲೆಗುಡ್ಡದಲ್ಲಿ ಎಸ್ I T ಅಧಿಕಾರಿಗಳು ತಲಾಶು ಮಾಡ್ತಾ ಇದ್ದಾರೆ. ಒಂಬತ್ತು ಕಡೆಗಳಲ್ಲಿ ತಲೆಬುರುಡೆ ಸಿಕ್ಕಿದೆ ಅನ್ನುವಂತ ಎಕ್ಸ್ಕ್ಲೂಸಿವ್ ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಈ ಕುರಿತಾಗಿ ಒಂದು ಲೈವ್ ವರದಿಯೊಂದಿಗೆ ನಮ್ಮ ಪ್ರತಿನಿಧಿ ಕಂಪ್ಲೀಟ್ ಡೀಟೇಲ್ಸ್ ನೀಡಿದ್ದಾರೆ. ಬನ್ನಿ ನೋಡೋಣ.
ಧರ್ಮಸ್ಥಳದ ನೇತ್ರಾವತಿ ಸಮೀಪದ ಬಂಗ್ಲಗುಡ್ಡ ಕಾಡು ಮತ್ತೆ ಸುದ್ದಿಯಲ್ಲಿದೆ. ಈ ಹಿಂದೆ ಚಿನ್ನಯ್ಯನನ್ನ ಕರೆದುಕೊಂಡು ಬಂದು ಇಲ್ಲಿ ಒಂದಷ್ಟು ದಿನಗಳ ಕಾಲ ಶೋಧ ಕಾರ್ಯ, ಉತ್ಖನನ ಪ್ರಕ್ರಿಯೆ ಕೂಡ ನಡೆದಿತ್ತು. ಅದರ ಬಳಿಕ ವಿಠ್ಠಲಗೌಡರನ್ನ ಎರಡು ಬಾರಿ ಕರೆದುಕೊಂಡು ಬಂದು ಇಲ್ಲಿ ಮಹಜರು ಪ್ರಕ್ರಿಯೆ ಕೂಡ ನಡೆಸಿದ್ರು. ಈಗ ಮತ್ತೆ ಎಸ್ I T ಅಧಿಕಾರಿಗಳು ಬಂಗ್ಲಗುಡ್ಡ ಕಾಡಿನಲ್ಲಿ ಬಂದು ಶೋಧ ಕಾರ್ಯ ಕೂಡ ಮಾಡ್ತಾ ಇರುವಂತದ್ದು. ಅಂದ್ರೆ ಬಂಗ್ಲಗುಡ್ಡ ಕಾಡಿನಲ್ಲಿ ಒಂದಷ್ಟು ಅಸ್ಥಿ ಪಂಜರಗಳು ಇದೆ ಅನ್ನುವಂತ ಬಹಳಷ್ಟು ಸುದ್ದಿ ಇತ್ತು. ಅದರ ಜೊತೆಗೆ ವಿಠ್ಠಲಗೌಡರು ಕೂಡ ಒಂದಷ್ಟು ವಿಡಿಯೋಗಳನ್ನ ಮಾಡಿ ಅದರಲ್ಲಿ ಅದರಲ್ಲಿ ಕೂಡ ಹೇಳಿದ್ರು. ಅಂದ್ರೆ ಬಂಗ್ಲಗುಡ್ಡ ಕಾಡಿನಲ್ಲಿ ನನ್ನನ್ನ ಕರೆದುಕೊಂಡು ಹೋದಂತ ಸಂದರ್ಭದಲ್ಲಿ ಹಲವು ಅಸ್ಥಿ ಪಂಜರಗಳನ್ನ ನೋಡಿದ್ದೇನೆ ಅಂತ ಹೇಳಿದ್ರು. ಆ ಬಳಿಕ ಸಾರ್ವಜನಿಕ ವಲಯದಲ್ಲೂ ಕೂಡ ಒಂದಷ್ಟು ಚರ್ಚೆ ಉಂಟಾಗಿತ್ತು. ಅಂದ್ರೆ ಬಂಗ್ಲಗುಡ್ಡ ಕಾಡಿನಲ್ಲಿ ಮತ್ತೆ ಶೋಧ ನಡೆಸ್ತಾರೆ, ಇಲ್ಲಿನ ಅಸ್ಥಿ ಪಂಜರಗಳನ್ನ ಮತ್ತೆ ಆ ಎಸ್ I T ಅಧಿಕಾರಿಗಳು ಸಂಗ್ರಹಿಸ್ತಾರೆ ಅನ್ನುವಂತ ಒಂದಷ್ಟು ಚರ್ಚೆಗಳು ಉಂಟಾಗಿತ್ತು. ಆ ಬಳಿಕ ಒಂದಷ್ಟು ವಿಚಾರಣೆ ಕೂಡ ಆಯಿತು. ಆ ನಂತರದಲ್ಲಿ ಎಸ್ I T ಅಧಿಕಾರಿಗಳು ಅರಣ್ಯ ಇಲಾಖೆ ಅಧಿಕಾರಿಗಳನ್ನ ಎಸ್ I T ಕಚೇರಿ ಬೆಳ್ತಂಗಡಿಗೆ ಕರೆಸಿಕೊಂಡು ಅಲ್ಲಿ ಅವರಿಂದ ಒಂದಷ್ಟು ಮಾಹಿತಿಗಳನ್ನ ಕೂಡ ಪಡೆದುಕೊಂಡ್ರು. ಅಲ್ಲದೆ ಆ ಈ ಒಂದು ಬಂಗ್ಲಗುಡ್ಡ ಕಾಡಿನ ಸರ್ವೆ ರಿಪೋರ್ಟ್ ಅನ್ನ ಕೂಡ ತರಿಸಿಕೊಂಡು ಅದನ್ನ ಪರಿಶೀಲನೆ ಮಾಡಿದ್ರು. ಜೊತೆಗೆ ಕಾನೂನು ತಜ್ಞರೇನಿದ್ದಾರೆ ಅವರ ಸಲಹೆಯನ್ನು ಕೂಡ ಪಡೆದುಕೊಂಡಿದ್ರು. ಇವತ್ತು ಬೆಳಿಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಬಂಗ್ಲಗುಡ್ಡ ಕಾಡಿಗೆ ಬಂದಂತ ಎಸ್ I T ಅಧಿಕಾರಿಗಳು ಶೋಧವನ್ನ ಆರಂಭಿಸಿರುವಂತದ್ದು. ಒಟ್ಟು ಮೂರು ತಂಡಗಳಾಗಿ ಮಾಡಿಕೊಂಡು ಬಂಗ್ಲಗುಡ್ಡದಲ್ಲಿ ಶೋಧ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಹಿಂದಿನ ಒಂದು ಕಾರ್ಯಾಚರಣೆಯಲ್ಲಿ ಒಂದೇ ತಂಡದಲ್ಲಿ ಶೋಧ ಕಾರ್ಯ ಮಾಡ್ತಾ ಇದ್ರು. ಜೊತೆಗೆ ಉತ್ಖನನ ಪ್ರಕ್ರಿಯೆಗೂ ಕೂಡ ಒಂದೇ ತಂಡದಲ್ಲಿ ಉತ್ಖನನ ಪ್ರಕ್ರಿಯೆ ನಡೀತಾ ಇತ್ತು. ಆದ್ರೆ ಯಾವತ್ತು ಮೂರು ತಂಡಗಳಾಗಿ ಮಾಡಿಕೊಂಡು ಇವತ್ತು ಶೋಧ ಕಾರ್ಯ ಮಾಡ್ತಾ ಇದ್ದಾರೆ. ಇದಕ್ಕೆ ಬೇಕಾದಂತ ಅಧಿಕಾರಿಗಳನ್ನು ಕೂಡ ತರಿಸಿದ್ದಾರೆ. ಅಂದ್ರೆ ಈ ಹಿಂದೆ ಇಲ್ಲಿನ ಸೋಕೋ ಟೀಮ್ ಮಾತ್ರ ಕಾರ್ಯಾಚರಣೆ ಮಾಡ್ತಾ ಇತ್ತು. ಆದ್ರೆ ಇವತ್ತು ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ ಸೋಕೋ ಟೀಮ್ ಅನ್ನ ಕರೆಸಿಕೊಂಡು ಇವತ್ತು ಟೀಮ್ ಡಿವೈಡ್ ಮಾಡಿಕೊಂಡು ಇವತ್ತು ಎಸ್ I T ಅಧಿಕಾರಿಗಳು ಶೋಧ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಒಂದು ಮಾಹಿತಿಯ ಪ್ರಕಾರವಾಗಿ ಹಲವು ಕಡೆಗಳಲ್ಲಿ ಆ ಏನು ಅಸ್ಥಿ ಪಂಜರದ ಒಂದಷ್ಟು ಕುರುಹುಗಳು ಕೂಡ ಪತ್ತೆಯಾಗಿದೆ ಮತ್ತು ಮೂಳೆಗಳು ಕೂಡ ಪತ್ತೆ ಆಗಿದೆ ಅನ್ನುವಂತ ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಪತ್ತೆಯಾದಂತಹ ಮೂಳೆಗಳನ್ನ ಸುರಕ್ಷಿತವಾಗಿ ಅವರ ಅದನ್ನ ಶೇಖರಿಸಿಟ್ಟಿದ್ದಾರೆ. ಇನ್ನೇನು ಆ.
ಕೆಲವು ಹೊತ್ತಿನಲ್ಲಿ ಅದನ್ನ ಈ ಭಾಗಕ್ಕೆ ತಂದು ಅದನ್ನ ಪರೀಕ್ಷೆಗೆ ಕಳುಹಿಸುವಂತಹ ಸಾಧ್ಯತೆ ಕೂಡ ಇದೆ. ಸದ್ಯ ವಿರಾಮ ಮುಗಿಸಿ, ಅಂದ್ರೆ ಊಟದ ವಿರಾಮ ಮುಗಿಸಿ ನಂತರ ಎಸ್ I T ಅಧಿಕಾರಿಗಳು ಆ ಶೋಧ ಕಾರ್ಯಕ್ಕೆ ತೆರಳಿರುವಂತದ್ದು. ಆ ಶೋಧ ಕಾರ್ಯದಲ್ಲಿ ಎಸ್ I T ತನಿಖಾಧಿಕಾರಿ ಜಿತೇಂದ್ರ ದಯಾಮ, ಎಸ್ ಪಿ ಸೈಮನ್ ಸೇರಿದಂತೆ ಎಸ್ I T ಅಧಿಕಾರಿಗಳಿದ್ದಾರೆ. ಜೊತೆಗೆ ಅರಣ್ಯ ಇಲಾಖೆಯವರು, ಸೋಕೋ ಟೀಮ್ನವರು ಮತ್ತು ಫೊರೆನ್ಸಿಕ್ ತಜ್ಞರು ಇವರೆಲ್ಲರೂ ಕೂಡ ಇದ್ದು ಶೋಧ ಕಾರ್ಯ ಆಗ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, Republic Kannada, ಧರ್ಮಸ್ಥಳ.
ನಮಸ್ಕಾರ, ರಿಪೋರ್ಟರ್ ಬುಲೆಟಿನ್ಗೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್. ರಾಜ್ಯದ ಎಲ್ಲಾ ಕಡೆಗಳಿಂದಲೂ ಕೂಡ ಏಕಕಾಲಕ್ಕೆ ನಮ್ಮ ಎಲ್ಲಾ ಜಿಲ್ಲಾ ಪ್ರತಿನಿಧಿಗಳು ಈಗ ಲೈವ್ ಕನೆಕ್ಟ್ ಆಗಿದ್ದಾರೆ. ಎಲ್ಲರಿಗೂ ಕೂಡ welcome. ಮೊದಲಿಗೆ ಧರ್ಮಸ್ಥಳದ ತಲೆಬುರುಡೆ ಪ್ರಕರಣ. ಬಂಗ್ಲೆಗುಡ್ಡದಲ್ಲಿ ಎಸ್ I T ಅಧಿಕಾರಿಗಳು ತಲಾಶು ಮಾಡ್ತಾ ಇದ್ದಾರೆ. ಒಂಬತ್ತು ಕಡೆಗಳಲ್ಲಿ ತಲೆಬುರುಡೆ ಸಿಕ್ಕಿದೆ ಅನ್ನುವಂತ ಎಕ್ಸ್ಕ್ಲೂಸಿವ್ ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಈ ಕುರಿತಾಗಿ ಒಂದು ಲೈವ್ ವರದಿಯೊಂದಿಗೆ ನಮ್ಮ ಪ್ರತಿನಿಧಿ ಕಂಪ್ಲೀಟ್ ಡೀಟೇಲ್ಸ್ ನೀಡಿದ್ದಾರೆ. ಬನ್ನಿ ನೋಡೋಣ.
ಧರ್ಮಸ್ಥಳದ ನೇತ್ರಾವತಿ ಸಮೀಪದ ಬಂಗ್ಲಗುಡ್ಡ ಕಾಡು ಮತ್ತೆ ಸುದ್ದಿಯಲ್ಲಿದೆ. ಈ ಹಿಂದೆ ಚಿನ್ನಯ್ಯನನ್ನ ಕರೆದುಕೊಂಡು ಬಂದು ಇಲ್ಲಿ ಒಂದಷ್ಟು ದಿನಗಳ ಕಾಲ ಶೋಧ ಕಾರ್ಯ, ಉತ್ಖನನ ಪ್ರಕ್ರಿಯೆ ಕೂಡ ನಡೆದಿತ್ತು. ಅದರ ಬಳಿಕ ವಿಠ್ಠಲಗೌಡರನ್ನ ಎರಡು ಬಾರಿ ಕರೆದುಕೊಂಡು ಬಂದು ಇಲ್ಲಿ ಮಹಜರು ಪ್ರಕ್ರಿಯೆ ಕೂಡ ನಡೆಸಿದ್ರು. ಈಗ ಮತ್ತೆ ಎಸ್ I T ಅಧಿಕಾರಿಗಳು ಬಂಗ್ಲಗುಡ್ಡ ಕಾಡಿನಲ್ಲಿ ಬಂದು ಶೋಧ ಕಾರ್ಯ ಕೂಡ ಮಾಡ್ತಾ ಇರುವಂತದ್ದು. ಅಂದ್ರೆ ಬಂಗ್ಲಗುಡ್ಡ ಕಾಡಿನಲ್ಲಿ ಒಂದಷ್ಟು ಅಸ್ಥಿ ಪಂಜರಗಳು ಇದೆ ಅನ್ನುವಂತ ಬಹಳಷ್ಟು ಸುದ್ದಿ ಇತ್ತು. ಅದರ ಜೊತೆಗೆ ವಿಠ್ಠಲಗೌಡರು ಕೂಡ ಒಂದಷ್ಟು ವಿಡಿಯೋಗಳನ್ನ ಮಾಡಿ ಅದರಲ್ಲಿ ಅದರಲ್ಲಿ ಕೂಡ ಹೇಳಿದ್ರು. ಅಂದ್ರೆ ಬಂಗ್ಲಗುಡ್ಡ ಕಾಡಿನಲ್ಲಿ ನನ್ನನ್ನ ಕರೆದುಕೊಂಡು ಹೋದಂತ ಸಂದರ್ಭದಲ್ಲಿ ಹಲವು ಅಸ್ಥಿ ಪಂಜರಗಳನ್ನ ನೋಡಿದ್ದೇನೆ ಅಂತ ಹೇಳಿದ್ರು. ಆ ಬಳಿಕ ಸಾರ್ವಜನಿಕ ವಲಯದಲ್ಲೂ ಕೂಡ ಒಂದಷ್ಟು ಚರ್ಚೆ ಉಂಟಾಗಿತ್ತು. ಅಂದ್ರೆ ಬಂಗ್ಲಗುಡ್ಡ ಕಾಡಿನಲ್ಲಿ ಮತ್ತೆ ಶೋಧ ನಡೆಸ್ತಾರೆ, ಇಲ್ಲಿನ ಅಸ್ಥಿ ಪಂಜರಗಳನ್ನ ಮತ್ತೆ ಆ ಎಸ್ I T ಅಧಿಕಾರಿಗಳು ಸಂಗ್ರಹಿಸ್ತಾರೆ ಅನ್ನುವಂತ ಒಂದಷ್ಟು ಚರ್ಚೆಗಳು ಉಂಟಾಗಿತ್ತು. ಆ ಬಳಿಕ ಒಂದಷ್ಟು ವಿಚಾರಣೆ ಕೂಡ ಆಯಿತು. ಆ ನಂತರದಲ್ಲಿ ಎಸ್ I T ಅಧಿಕಾರಿಗಳು ಅರಣ್ಯ ಇಲಾಖೆ ಅಧಿಕಾರಿಗಳನ್ನ ಎಸ್ I T ಕಚೇರಿ ಬೆಳ್ತಂಗಡಿಗೆ ಕರೆಸಿಕೊಂಡು ಅಲ್ಲಿ ಅವರಿಂದ ಒಂದಷ್ಟು ಮಾಹಿತಿಗಳನ್ನ ಕೂಡ ಪಡೆದುಕೊಂಡ್ರು. ಅಲ್ಲದೆ ಆ ಈ ಒಂದು ಬಂಗ್ಲಗುಡ್ಡ ಕಾಡಿನ ಸರ್ವೆ ರಿಪೋರ್ಟ್ ಅನ್ನ ಕೂಡ ತರಿಸಿಕೊಂಡು ಅದನ್ನ ಪರಿಶೀಲನೆ ಮಾಡಿದ್ರು. ಜೊತೆಗೆ ಕಾನೂನು ತಜ್ಞರೇನಿದ್ದಾರೆ ಅವರ ಸಲಹೆಯನ್ನು ಕೂಡ ಪಡೆದುಕೊಂಡಿದ್ರು. ಇವತ್ತು ಬೆಳಿಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಬಂಗ್ಲಗುಡ್ಡ ಕಾಡಿಗೆ ಬಂದಂತ ಎಸ್ I T ಅಧಿಕಾರಿಗಳು ಶೋಧವನ್ನ ಆರಂಭಿಸಿರುವಂತದ್ದು. ಒಟ್ಟು ಮೂರು ತಂಡಗಳಾಗಿ ಮಾಡಿಕೊಂಡು ಬಂಗ್ಲಗುಡ್ಡದಲ್ಲಿ ಶೋಧ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಹಿಂದಿನ ಒಂದು ಕಾರ್ಯಾಚರಣೆಯಲ್ಲಿ ಒಂದೇ ತಂಡದಲ್ಲಿ ಶೋಧ ಕಾರ್ಯ ಮಾಡ್ತಾ ಇದ್ರು. ಜೊತೆಗೆ ಉತ್ಖನನ ಪ್ರಕ್ರಿಯೆಗೂ ಕೂಡ ಒಂದೇ ತಂಡದಲ್ಲಿ ಉತ್ಖನನ ಪ್ರಕ್ರಿಯೆ ನಡೀತಾ ಇತ್ತು. ಆದ್ರೆ ಯಾವತ್ತು ಮೂರು ತಂಡಗಳಾಗಿ ಮಾಡಿಕೊಂಡು ಇವತ್ತು ಶೋಧ ಕಾರ್ಯ ಮಾಡ್ತಾ ಇದ್ದಾರೆ. ಇದಕ್ಕೆ ಬೇಕಾದಂತ ಅಧಿಕಾರಿಗಳನ್ನು ಕೂಡ ತರಿಸಿದ್ದಾರೆ. ಅಂದ್ರೆ ಈ ಹಿಂದೆ ಇಲ್ಲಿನ ಸೋಕೋ ಟೀಮ್ ಮಾತ್ರ ಕಾರ್ಯಾಚರಣೆ ಮಾಡ್ತಾ ಇತ್ತು. ಆದ್ರೆ ಇವತ್ತು ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ ಸೋಕೋ ಟೀಮ್ ಅನ್ನ ಕರೆಸಿಕೊಂಡು ಇವತ್ತು ಟೀಮ್ ಡಿವೈಡ್ ಮಾಡಿಕೊಂಡು ಇವತ್ತು ಎಸ್ I T ಅಧಿಕಾರಿಗಳು ಶೋಧ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಒಂದು ಮಾಹಿತಿಯ ಪ್ರಕಾರವಾಗಿ ಹಲವು ಕಡೆಗಳಲ್ಲಿ ಏನು ಅಸ್ಥಿ ಪಂಜರದ ಒಂದಷ್ಟು ಕುರುಹುಗಳು ಕೂಡ ಪತ್ತೆಯಾಗಿದೆ ಮತ್ತು ಮೂಳೆಗಳು ಕೂಡ ಪತ್ತೆ ಆಗಿದೆ ಅನ್ನುವಂತ ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಪತ್ತೆಯಾದಂತಹ ಮೂಳೆಗಳನ್ನ ಸುರಕ್ಷಿತವಾಗಿ ಅವರ ಅದನ್ನ ಶೇಖರಿಸಿಟ್ಟಿದ್ದಾರೆ. ಇನ್ನೇನು ಆ ಕೆಲವು ಹೊತ್ತಿನಲ್ಲಿ ಅದನ್ನ ಈ ಭಾಗಕ್ಕೆ ತಂದು ಅದನ್ನ ಪರೀಕ್ಷೆಗೆ ಕಳುಹಿಸುವಂತಹ ಸಾಧ್ಯತೆ ಕೂಡ ಇದೆ. ಸದ್ಯ ವಿರಾಮ ಮುಗಿಸಿ, ಅಂದ್ರೆ ಊಟದ ವಿರಾಮ ಮುಗಿಸಿ ನಂತರ ಎಸ್ I T ಅಧಿಕಾರಿಗಳು ಆ ಶೋಧ ಕಾರ್ಯಕ್ಕೆ ತೆರಳಿರುವಂತದ್ದು. ಆ ಶೋಧ ಕಾರ್ಯದಲ್ಲಿ ಎಸ್ I T ತನಿಖಾಧಿಕಾರಿ ಜಿತೇಂದ್ರ ದಯಾಮ, ಎಸ್ ಪಿ ಸೈಮನ್ ಸೇರಿದಂತೆ ಎಸ್ I T ಅಧಿಕಾರಿಗಳಿದ್ದಾರೆ. ಜೊತೆಗೆ ಅರಣ್ಯ ಇಲಾಖೆಯವರು, ಸೋಕೋ ಟೀಮ್ನವರು ಮತ್ತು ಫೊರೆನ್ಸಿಕ್ ತಜ್ಞರು ಇವರೆಲ್ಲರೂ ಕೂಡ ಇದ್ದು ಶೋಧ ಕಾರ್ಯ ಆಗ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, Republic Kannada, Dharmasthala. ಕೂಡ ಒಂದೇ ತಂಡದಲ್ಲಿ ಉತ್ಖನನ ಪ್ರಕ್ರಿಯೆ ನಡೀತಾ ಇತ್ತು. ಆದ್ರೆ ಯಾವತ್ತು ಮೂರು ತಂಡಗಳಾಗಿ ಮಾಡಿಕೊಂಡು ಇವತ್ತು ಶೋಧ ಕಾರ್ಯ ಮಾಡ್ತಾ ಇದ್ದಾರೆ. ಇದಕ್ಕೆ ಬೇಕಾದಂತ ಅಧಿಕಾರಿಗಳನ್ನು ಕೂಡ ತರಿಸಿದ್ದಾರೆ. ಅಂದ್ರೆ ಈ ಹಿಂದೆ ಇಲ್ಲಿನ ಸೋಕೋ ಟೀಮ್ ಮಾತ್ರ ಕಾರ್ಯಾಚರಣೆ ಮಾಡ್ತಾ ಇತ್ತು. ಆದ್ರೆ ಇವತ್ತು ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ ಸೋಕೋ ಟೀಮ್ ಅನ್ನ ಕರೆಸಿಕೊಂಡು ಇವತ್ತು ಟೀಮ್ ಡಿವೈಡ್ ಮಾಡಿಕೊಂಡು ಇವತ್ತು ಎಸ್ I T ಅಧಿಕಾರಿಗಳು ಶೋಧ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಒಂದು ಮಾಹಿತಿಯ ಪ್ರಕಾರವಾಗಿ ಹಲವು ಕಡೆಗಳಲ್ಲಿ ಆ ಏನು ಅಸ್ಥಿ ಪಂಜರದ ಒಂದಷ್ಟು ಕುರುಹುಗಳು ಕೂಡ ಪತ್ತೆಯಾಗಿದೆ ಮತ್ತು ಮೂಳೆಗಳು ಕೂಡ ಪತ್ತೆ ಆಗಿದೆ ಅನ್ನುವಂತ ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಪತ್ತೆಯಾದಂತಹ ಮೂಳೆಗಳನ್ನ ಸುರಕ್ಷಿತವಾಗಿ ಅವರ ಅದನ್ನ ಶೇಖರಿಸಿಟ್ಟಿದ್ದಾರೆ. ಇನ್ನೇನು ಆ ಕೆಲವು ಹೊತ್ತಿನಲ್ಲಿ ಅದನ್ನ ಈ ಭಾಗಕ್ಕೆ ತಂದು ಅದನ್ನ ಪರೀಕ್ಷೆಗೆ ಕಳುಹಿಸುವಂತಹ ಸಾಧ್ಯತೆ ಕೂಡ ಇದೆ. ಸದ್ಯ ವಿರಾಮ ಮುಗಿಸಿ, ಅಂದ್ರೆ ಊಟದ ವಿರಾಮ ಮುಗಿಸಿ ನಂತರ ಎಸ್ I T ಅಧಿಕಾರಿಗಳು ಆ ಶೋಧ ಕಾರ್ಯಕ್ಕೆ ತೆರಳಿರುವಂತದ್ದು. ಆ ಶೋಧ ಕಾರ್ಯದಲ್ಲಿ ಎಸ್ I T ತನಿಖಾಧಿಕಾರಿ ಜಿತೇಂದ್ರ ದಯಾಮ, ಎಸ್ ಪಿ ಸೈಮನ್ ಸೇರಿದಂತೆ ಎಸ್ I T ಅಧಿಕಾರಿಗಳಿದ್ದಾರೆ. ಜೊತೆಗೆ ಅರಣ್ಯ ಇಲಾಖೆಯವರು, ಸೋಕೋ ಟೀಮ್ನವರು ಮತ್ತು ಫೊರೆನ್ಸಿಕ್ ತಜ್ಞರು ಇವರೆಲ್ಲರೂ ಕೂಡ ಇದ್ದು ಶೋಧ ಕಾರ್ಯ ಆಗ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, Republic Kannada, Dharmasthala.